ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Shanvitha vlogs in Kannada. ನಾನು ನಿಮ್ಮ Soumya Gowda. After so long time ನಾನೊಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ತುಂಬ ತಿಂಗಳುಗಳ ಹಿಂದೆ ರಘು ಅಣ್ಣನ ಮನೆಯಲ್ಲಿ ಬಂಡಿ ಮಹಾಕಾಳಿ ಅಮ್ಮನವರ ಪೂಜೆ ಇತ್ತು. ಆವತ್ತಿನ ದಿನ ನಾವೆಲ್ಲರೂ ಸೇರಿದ್ವಿ. ತುಂಬ ಖುಷಿಪಟ್ಟಂತಹ ದಿನ ಅಂತ ಹೇಳ್ಬೋದು. ಆ ಒಂದು ಪುಟ್ಟ ವ್ಲಾಗ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ತುಂಬಾ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಕಂಪ್ಲೀಟಾಗಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.
ಸುಷ್ಮಾ, ಏನು ಮಾಡ್ತಿದ್ಯಮ್ಮ?
ಕೊಟ್ಟಿದ್ದೀನಿ. ಹೂ ಬಿದೋಗಿತ್ತು ದೇವ್ರದ್ದು.
ಅಲ್ಲ ಪಾಪ, ಇಷ್ಟೆಲ್ಲ ಅಲಂಕಾರ ಮಾಡಿದವರು ಇಲ್ಲಿ ಕೂತವ್ರು ಸುಮ್ಮನೆ.
ಯಾರು ಇವರನ್ನ ಅಲಂಕಾರ ಮಾಡಿದ್ದು?
ಇದೆಲ್ಲ ಡೆಕೋರೇಷನ್ ಹಿತೇಶ ಮತ್ತು ಸ್ವಾತಿ.
ಸ್ವಾತಿ. ಈಗ ನೋಡು ಅದಕ್ಕೆ.
ಆ.
ನಮ್ದು ಪ್ಯಾಕು ಪ್ಯಾಕು ಕ್ಯಾಟ್ರಿಂಗ್ ಇದೆ. ಅದು ನೋಡಿ, ಇವರೆಲ್ಲ ಇವರು ಕ್ಯಾಟ್ರಿಂಗ್ ನೋಡಿ.
ಹಾ, ಹಾ. ಓಕೆ.
ಅಲ್ಲಿ ರೆಡಿ ಮಾಡ್ತಾರೆ ಇನ್ನು.
ನೀನ್ ನೀವು ಇವ್ರನ್ನ ಮಾತಾಡ್ಸಿದ್ದು ಓಕೆ, ಪರವಾಗಿಲ್ಲ. ಅವರಿಬ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀರಾ?
ಇಲ್ಲ, ಇವರು ನಮ್ ಕ್ಯಾಟ್ರಿಂಗ್.
ಅಲ್ಲ, ಅವ್ರ ಮುಂದೆ ಹೋಗಿ.
ಅವರು ನಮ್ ಕ್ಯಾಟ್ರಿಂಗ್ ಅಲ್ಲಿ ಫಸ್ಟ್ ಕೆಲಸಕ್ಕೆ ತೊಳೆ.
ಅಲ್ಲ, ಅದೇ ಅವ್ರ ಮುಂದೆ ಹೋಗಿ ಧೈರ್ಯವಾಗಿ ಇದನ್ನ ಹೇಳ್ತೀರಾ ಅವ್ರಿಬ್ರು ಮುಂದೆ ಚೂರು?
ನೋಡಿ, ಇವ್ರು ನಮ್ ಫಸ್ಟ್ ಕೆಲಸಕ್ಕೆ ಪಾತ್ರೆ ತೊಳೆ.
ಹೇಳ್ತೀರಾ? ನೋಡೆ, ನೀನ್ ಕೇಟ್ರಿಂಗ್ ಅವ್ರವ್ರು.
ಇವರು ಅಷ್ಟೇ, ಇವರು ಎಲೆ ಎಲೆ ತೆಗೆಯೋ ಕೆಲಸ ಮಾಡ್ತಿದ್ರು.
ಹೌದು, ಇವತ್ತು ಅದಕ್ಕೆ ಕರೆಯೋದು.
ಗೌ ಸಾಕು ಕಣೆ ಮಿಂಚು.
ಏ, ಹ್ಯಾಪಿ ಆನಿವರ್ಸರಿ.
ಹಿಂಗ್
ಮದುವೆ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು.
ಮದುವೆ ದಿನದ ವರ್ಷ.
ಇದು ಮದುವೆ ಆಗಿದ ವರ್ಷ.
ಅನ್ಎಜುಕೇಟೆಡ್ ಬ್ರೂಟ್ ಪ್ಲೀಸ್. ಮದುವೆ ದಿನದ ವಾರ್ಷಿಕೋತ್ಸವದ ಶುಭಾಶಯಗಳು. ಎರಡನೇ ವರ್ಷಕ್ಕೆ ಕಾಲಿಟ್ಟಿದ್ರೆ ಹೀಗೆ ಇನ್ನೂರು ವರ್ಷಗಳು ಇದೇ ತರ ಇರಲಿ. ಈ ವರ್ಷ, ಈ ಜನ್ಮದಲ್ಲಿ ಇನ್ನೂರು ವರ್ಷ ಸಾಕಾಗಿಲ್ಲ ಅಂದ್ರೆ ಮುಂದಿನ ಜನ್ಮದಲ್ಲೂ ನೀವಿಬ್ರು ಗಂಡ ಹೆಂಡತಿಯಾಗಿ ಇನ್ನ ನೂರು ವರ್ಷ ಕಂಪ್ಲೀಟ್ ಮಾಡಿ ಪೂರೈಸಿ. ಶುಭವಾಗಲಿ, ಯಾವಾಗಲೂ ಆನಂದವಾಗಿರಿ. ಇದೇ ತರ ನಮ್ಮನ್ನು ಅವಾಗ ಅವಾಗ ಪೂಜೆ ಪುನಸ್ಕಾರ, ದೈವ ಭಕ್ತಿಗೆ ನಮ್ಮನ್ನ ಕರೀತಾ ಇರಿ, ಆಹ್ವಾನಿಸ್ತಾ ಇರಿ.
ಜಾಸ್ತಿ ಬಿಲ್ಡಪ್ ಆಯ್ತು, ಯಾಕಂದ್ರೆ ಎಲ್ಲ ಇದಕ್ಕೂ ಕರೆದೇ ಕರೀತಾರೆ.
ಅಲ್ಲ, ದೇವ್ರದಕ್ಕೆ ಮಿಸ್ ಮಾಡದೆ ಕರೀತಾರೆ, ಬಹಳ ಒಳ್ಳೇದದು. ಯಾಕಂದ್ರೆ ನಮ್ಗೆ ಯೋಗ್ತಾ ಇರಲಿಲ್ಲ ಮಾಡಕ್ಕೆ, ಪಾಪ ಅವರಾದ್ರೂ ಮಾಡಿದ್ದಾರೆ ಅಷ್ಟು. ಎಸ್.
ಸತ್ಯ.
ನೀವು ನಿಮ್ದೊಂದು ನಾಲ್ಕು ಮಾತು.
ನಂದೊಂದು ನಾಲ್ಕು ಮತ್ತು ಹ್ಯಾಪಿ ಮ್ಯಾರೇಜ್ ಆನಿವರ್ಸರಿ.
ಇನ್ನೂರು ಮಾತಾಡ್ತಾ ಇದ್ರು.
ಅಂಡ್ ಮುಂದಿನ ವರ್ಷಕ್ಕೆ ಮುಂದಿನ ವರ್ಷಕ್ಕೆ ಬರೀ ಇಬ್ಬರಿಗೆ ವಿಶ್ ಮಾಡೋ ತರ ಇರಬಾರ್ದು. ಇನ್ನೊಬ್ರು ಒಂದು ಪುಟ್ಟ ಕಂದನು ಜೊತೆನಲ್ಲಿ ಗಣಪತಿ ತರ ಇರೋ ತರ.
ಅಟ್ಲೀಸ್ಟ್ ಇಲ್ಲಾನ ತುಂಬಿಕೊಂಡಿರು, ಇಲ್ಲ ಇಲ್ಲಾನ ತುಂಬಿಕೊಂಡಿರು.
ಒಟ್ನಲ್ಲಿ ತುಂಬಿರ್ಬೇಕು.
ಆಯ್ತು, ಸರಿ. ಹಾ, ಮತ್ತೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ರಕ್ಷ ರಕ್ಷೋ ಜಗದೀಶ್ವರಿ. ಶ್ರೀ ಬಂಡಿ ಮಹಂಕಾಳಿ ದೇವತಾಭ್ಯೋ ನಮಃ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಊಟಕ್ಕೋಸ್ಕರ.
ಊಟ ಕಾಯ್ತಿದ್ದೀವಿ ಫ್ರೆಂಡ್ಸ್. ಬೆಳಿಗ್ಗೆ ಪೂಜೆ ಅಂದ್ಬಿಟ್ಟು ನಿಜವಾಗ್ಲೂ ಹೇಳ್ಬೇಕಂದ್ರೆ ಉಪವಾಸ ಮಾಡ್ಕೊಂಡು ಬಂದಿದ್ದೀವಿ.
ವೆರಿ ಗುಡ್, ಒಳ್ಳೇದ್ ಮಾಡುತ್ತೆ ಬಂಡಿ ಕಾಳಮ್ಮ.
ಹಿತೇಶ್ ಅವರೇ, ಎಷ್ಟು ನಯ ನಾಜೂಕಿಂದ ಬರ್ತಾ ಇದ್ದೀರಾ ಗೊತ್ತಾ?
ಎಳಿಯಮ್ಮ, ಎತ್ತಬೇಡ, ಎಲೆ ಮೇಲೆ ಹಾಕು.
ಇಲ್ಲ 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 ಇಲ್ಲ, ಚೆನ್ನಾಗಿ ರೆಡಿ ಆಗಿದ್ದೀರಾ ಇಬ್ರು ಎಲೆ ಎತ್ತಕ್ಕೆ.
ಇದು ಚೆನ್ನಾಗಿ ಬಡಿಸು.
ಊಟ ತುಂಬಾ ಚೆನ್ನಾಗಿದೆ.
ಹೌದಾ? ಹಾ, ಕ್ಯಾಟ್ರಿಂಗ್ ಹೆಸರು ಸಿದ್ದರಾಜು ಅಂತೇಳಿ. ಚೆನ್ನಾಗಿದೆ ಊಟ, ವೆರಿ ಗುಡ್.
ಜಾಸ್ತಿ ಆಗ್ತಿರ್ತಾಳೆ ಯಾಕೋ ಗೊತ್ತಿಲ್ಲ.
ಬಂದಾಗೆಲ್ಲ ಇದೇ ಕೆಲಸ ಆಯ್ತು ಇವಳ್ದು. ಇವರು ತೆಗಿಯೋಕೆ ಮೂರ್ ಮೂರ್ ಜನ ಫೋಟೋಗ್ರಾಫರ್ಸ್. ಹಾಂ.
ಎಲ್ಲರೂ ಕಳಿಸ್ಬಿಡ್ತಾರೆ.
ಸಖತ್ತಾಗಿ ಹಿಡ್ದಿದ್ಯಾ ಫೋನ್ನ? ಏನ್ ಸೂಪರ್ ಆಗಿ ಹಿಡ್ದಿದ್ಯಾ ಅಂದ್ರೆ.
ಚಿಕ್ಕ ಅವ್ರು ಅವ್ರ ಹಿಂದ್ಗಡೆಯಿಂದ.
ಬರಲ್ಲ. ಹಾ.
ಓಯ್, ನಾನ್ ನೋಡ್ದೆ, ನೀವು ನನ್ನ ಹತ್ರ ಹೇಳಿಲ್ವಾ? ಈಗ ನೋಡಿ ಬರ್ಲಿ ಅಲ್ಲ ಇವ್ರು ಹಿಂಗ್ ಮಾಡಿದ್ರು ರಘುಗೆ. ಕರೆಕ್ಟ್ ಕಡೆ ಇವರೇ ಮಾಡಿದ್ರು. ಅವ್ರು ನೋಡಿದ್ರು, ಇದು ಬೇಡ, ಇದು ಬೇಡ, ಇದು ಬೇಡ.
ಇಲ್ಲ, ನೀವೇನ್ ಮಾಡಿ ಗೊತ್ತಾ, ಆಕ್ಚುಲಿ ಅದನ್ನೆಲ್ಲ ಕಟ್ ಮಾಡ್ಬೇಡಿ, ಅದನ್ನ ಸಪರೇಟ್ ವಿಡಿಯೋ ಇಟ್ಕೊಳ್ಳಿ ಅಷ್ಟೇ.
ಸಾರಿ ದೇವ್ರೆ, ಇವ್ರಿಗೆಲ್ಲ ಒಳ್ಳೆ ಬುದ್ಧಿ ಕೊಡ್ಲಿ.
ಫಸ್ಟ್ ನಿನಗ್ ಕೊಡ್ಲಿ, ಫಸ್ಟ್ ನಿನಗ್ ಕೊಡ್ಲಿ. ಅವಳ ಮಧ್ಯದಲ್ಲಿ ಸೀರೆ ಉಟ್ಟಿದ್ದು ಕೊಂಡ್ರೂಪಾಯಿ ಇದ್ಲು ಅಷ್ಟೇ, ಬಿಟ್ಟು ಹಬ್ಬ ಆಗಿಂದ ನಿಂಗೆ ಮೇಂಟೈನ್ ಮಾಡ್ತಾವಳೆ.
ಫ್ರೆಂಡ್ಸ್, ಪಾತ್ರೆ ತೊಳೆಯಕ್ ಹೋಗ್ತಾ ಇದೀವಿ.
ನಮ್ಮ
ಫ್ರೆಂಡ್ಸ್, ಅರಸ್ತಾ ಇದೀವಿ ಇವಾಗ.
ಎಲ್ಲಿ ಪಾತ್ರ ಪಾತ್ರ?
ಬನ್ನಿ ಬನ್ನಿ, ನೀವಿಬ್ರು ಮಾತ್ರ ಪೆಂಡಿಂಗ್ ಇದ್ರಿ. ಎಲ್ಲ ಸ್ಕೂಲ್ ಮಕ್ಳ ತರ ಲೈನ್ ಆಗಿ. ಯಾರು?
ವಿರೋಧ.
ಹೌದಾ?
ಹಬ್ಬ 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 ಅಂದ್ರೆ ಇದು. ಆಕ್ಚುಲಿ ನೋಡಿ, ಇಷ್ಟೊತ್ತು ತಿಂದು ಉಂಡು ಓದಿದಲ್ಲ ಪಾಪ ನಯನ ಅವರು.
ನೋಡ್ರಮ್ಮ, ನೆಕ್ಸ್ಟ್ ವೀಕ್ ಇನ್ನೊಂದು ಪ್ರೋಗ್ರಾಮ್ ಇದೆ ಇಲ್ಲಿ ಪಕ್ಕದ ಮನೆಯಲ್ಲಿ, ಬರ್ರಿ.
ನೋಡಿ, ಅಲ್ಲಿ ಹಿಂದೆ ಒಬ್ರು ಬಂದ್ರು.
ಈಗ ತಾನೇ ಎಂಟ್ರಿ ಆದ್ರು.
ಅಲ್ವಾ ಹಿತೇಶ್?
ಇವತ್ತು ಫಂಕ್ಷನ್ ಬಂದಿರೋದು ನಾನು ತುಂಬಾ ಖುಷಿ ಆಯ್ತು.
ಅಲ್ಲ, ಫಂಕ್ಷನ್ ಬಂದಿದ್ದ ಹಾಗಿರ್ಲಿ, ಆ, ನಂಗೆ ನಿಮ್ಮ ಸ್ಪೆಕ್ಸ್ ತುಂಬಾ ಇಷ್ಟ ಆಯ್ತು ಸರ್.
ಇದು ನಾನು ದುಬೈಗೆ ಹೋದಾಗ ತಗೊಂಡಿದ್ದು, ದುಬೈಗೆ.
ಇದೆ ಜನಗಳಿಗೆ.
ಆಕ್ಚುಲಿ ಅದೇ ನಮ್ಮ ಅಮ್ಮನೂ ಹೇಳ್ತಿರ್ತಾರೆ, ಸುಮ್ಮನೆ ಇದ್ಬಿಡು ಹೋಗ್ಲಿ ಅಂತ. ಮಮ್ಮಿ ಕೈ ಕೊಟ್ರ? ಯಾರು ಕೊಟ್ಟಿದ್ದು ಫೋನ್?
ಅವ್ರು ಗೊತ್ತು, ನನಗೆ ಸರಿಯಾಗಿ ತೆಗಿಯಕ್ ಬರಲ್ಲ ಅಂತ ಗೊತ್ತಿದ್ದು ಕೊಟ್ಟಿದ್ದೆ.
ಏನ್ ಮಾಡ್ತಿದ್ದೀರಾ ನೀವು?
ವಿಡಿಯೋ ಅಲ್ವಪ್ಪ, ವಿಡಿಯೋದಲ್ಲ ನೀವು ಕೊಟ್ಟಿರೋದು.
ಅಲ್ಲಿ ಫೋಟೋ ತೆಗಿತಾರೆ ನೋಡಿ ಅಲ್ಲಿ ಹಿಂದ್ಗಡೆಯಿಂದ.
ಕ್ಯಾಟ್ರಿಂಗ್ ಕ್ಯಾಪ್ಚರ್.
ಬೇಗ ತೆಗೆಯೋಣ, ಹೊಟ್ಟೆ ಎಳ್ದಿರ್ತಾರೆ.